ಬೆಳ್ಳಿ ಹಬ್ಬ ಆಚರಿಸಿಕೊಳ್ಳುತ್ತಿರುವಂತಹ ಈ ಶುಭ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಂಧುಗಳೇ, ಬಹುಶಃ ಈ ಸಂಸ್ಥೆ ಹಿಂದೆ ಸಂಸ್ಥಾಪಕರಾದಂಥ ನಮ್ಮ ಹೊಸಕೋಟೆ ಭೋಜಪ್ಪ ಗೌಡರು ಸ್ಥಾಪನೆ ಮಾಡಿರುವಂತಹ ಈ ಸಂಸ್ಥೆ, ಅವರ ಜೊತೆಗೆ ರತ್ನಾಕರ್ ಗೌಡರು, ಕುಮಾರ್ ಗೌಡರು, ಚನ್ನಬಸಪ್ಪ ಗೌಡರು, ವೀರೇಶ್ ಗೌಡರು, ಹಾಗೆ ಮೇಘರಾಜರು ಇದ್ರಂತ ಗೊತ್ತಾಗಿದೆ. ಇವರೆಲ್ಲರ ಒಂದು ನೇತೃತ್ವದಲ್ಲಿ ಇಷ್ಟು ದೊಡ್ಡದ ಮಟ್ಟದ ಒಂದು ಸಹಕಾರ ಕ್ಷೇತ್ರ ಬೆಳೆದಿದೆ ಅಂತ ಹೇಳಿದ್ರೆ, ಇವತ್ತು 25 ವರ್ಷ ಬೆಳ್ಳಿ ಹಬ್ಬ ಆಚರಿಸೆ ಮಾಡೋದು ಸಾಮಾನ್ಯ ವಿಚಾರವಲ್ಲ. ಇದಕ್ಕೆ ಶ್ರಮಿಸಿದಂತ ಎಲ್ಲರಿಗೂ ನಿಮ್ಮೆಲ್ಲರೂ ಒಂದು ದೊಡ್ಡ ಚಪ್ಪಾಳೆ ಬರಲಿ ಅಂತ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಇದು ಬಹಳ ಸಹಕಾರಿ ಕ್ಷೇತ್ರ ಇಡೀ ರಾಷ್ಟ್ರದಲ್ಲಿ ಇವತ್ತು ಬಹಳ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ. ಕರ್ನಾಟಕದಲ್ಲಿ ಸಹಕಾರ ಕ್ಷೇತ್ರ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಇತ್ತೀಚೆಗೆ ನಾನು ಸಹ DCC ಬ್ಯಾಂಕಿನ ನಿರ್ದೇಶಕನಾಗಿ ಸಹಕಾರ ಕ್ಷೇತ್ರಕ್ಕೆ ಬಂದ್ಬಿಟ್ಟಿದ್ದೇನೆ. ಬಹಳ ಜನರಿಗೆ, ತುಂಬಾ ಜನ ಇವತ್ತು ಮಂತ್ರಿಗಳಿರ್ಬೋದು, ಬಹುಶಃ ಉತ್ತರ ಕರ್ನಾಟಕ ಹೋದ್ರೆ ಗುರುಗಳಿಗೆ ಗೊತ್ತಿದೆ, ಬಹಳಷ್ಟು ಜನ ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಇದ್ದಾರೆ. ಮಂತ್ರಿ ಆದವರು ಸಹ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದ್ದಂತ ನಾವು ನೋಡಿದ್ದೀವಿ. ಹಾಗಾಗಿ ಈ ಕ್ಷೇತ್ರ ಬಹಳ ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ. ಸುಮಾರು 150 ಕೋಟಿ ರೂಪಾಯಿ ಟರ್ನ್ ಓವರ್ ಮಾಡ್ತಾರೆ ಅಂತ ಹೇಳಿದ್ರೆ ಸಾಮಾನ್ಯ ವಿಚಾರ ಅಲ್ಲ ಇದು. ಯಾಕಂದ್ರೆ ಇದರ ಶ್ರಮ ಬಹಳ ದೊಡ್ಡದಾಗಿ ಇವತ್ತು ಮಾಡಿದ್ದಾರೆ, ಇವತ್ತೆಲ್ಲರೂ ಕಟ್ಟಿದ್ದಾರೆ. ಈ ಶ್ರಮದಿಂದ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದೆ. ಮೊನ್ನೆ ನಾನು ಶಿಕ್ಷಕರ ಒಂದು ತೀರ್ಥಹಳ್ಳಿಯಲ್ಲಿ ಹೋಗುವ ಸಂಘ, ಸಹಕಾರ ಸಂಘದ ಉದ್ಘಾಟನೆಗೆ ಹೋಗಿದ್ದೆ. ಅವ್ರದ್ದು ಒಂದು ಬಿಲ್ಡಿಂಗ್ ಅನ್ನು ಉದ್ಘಾಟನೆ ಮಾಡಬೇಕು. ಆ ಸಂಘದಲ್ಲಿ ಇವತ್ತು 800 ಕೋಟಿ ರೂಪಾಯಿ ಟರ್ನ್ ಓವರ್ ಮಾಡ್ತಾರೆ ಶಿಕ್ಷಕರು ಅಂತ ಹೇಳಿದರೆ ಸಾಮಾನ್ಯ ವಿಚಾರ ಅಲ್ಲ ಇದು. ಇದರಿಂದ ಏನ್ ಪ್ರಯೋಜನ ಅಂತ ಹೇಳಿದ್ರೆ ಬಹಳ ಜನರಿಗೆ ಅರ್ಥ ಆಗೋದಿಲ್ಲ. ಬಹಳ ಜನರಿಗೆ ಈ ಸಹಕಾರ ಸಂಘದಲ್ಲಿ ಬರೋದಿಲ್ಲ. ನೀವು ಯಾರು ಬರ್ಬೇಕು, ಸಹಕಾರ ಕ್ಷೇತ್ರದಲ್ಲಿ ಸೇರ್ಬೇಕು. ಯಾಕಂದ್ರೆ ನೀವು ಸರ್ಕಾರದ ಯಾವುದೇ ಕೆನರಾ ಬ್ಯಾಂಕು, ಬೇರೆ ಬ್ಯಾಂಕು, ರಾಷ್ಟ್ರೀಕೃತ ಬ್ಯಾಂಕಿಗೆ ಹೋದ್ರೆ, ನಿಮ್ಮ ಮಗಳ ಮದುವೆಗೆ ಮನೆ ಕಟ್ಟಬೇಕಂತ ಹೋದ್ರೆ ನೀವು ಏನು ದಾಖಲೆಗಳು, 25 ದಾಖಲೆಗಳು ಕೊಡಬೇಕು. ನಿಮಗೆ ಯಾವುದೇ ಅವತ್ತು ಇವತ್ತು ಬಾ, ನಾಳೆ ಬಾ, ನಾಡ್ದು ಬಾ ಅಂತ ಹೇಳಿ ಮಗಳು ಮದುವೆನೂ ಆಗೋದಿಲ್ಲ ಅಥವಾ ಮನೆ ಕಟ್ಟಲಿಕ್ಕೂ ಸಾಧ್ಯ ಆಗುದಿಲ್ಲ. ಆದ್ರೆ ಸಹಕಾರ ಕ್ಷೇತ್ರದಲ್ಲಿ ನಿಮ್ಮ ಎಲ್ಲ ಪರಿಚಿತರೇ ಇರ್ತಾರೆ. ಅಲ್ಲಿ ನಿಮಗೆ ಪರಿಚಯ ಇರ್ತದೆ. ದಾಖಲೆ ಏನು, ನಿಮ್ಮ ಹೆಸರು, ನಿಮ್ಮ ದಾಖಲೆ ಸ್ವಲ್ಪ ಕೊಟ್ಟರೆ ಸಾಕು, ತಕ್ಷಣ ಬಿಡುಗಡೆ ಮಾಡ್ತಾರೆ. ದಿನೇಶ್ ಅಂತ ಇರ್ಬೋದು, ನಾವು ಇರ್ಬೋದು. ಅದು ಬಹಳ ಅನುಕೂಲ ಆಗುತ್ತೆ.
ಆ ಬಹಳ ಜನರಿಗೆ ಗೊತ್ತಾಗೋದಿಲ್ಲ ಅದನ್ನ. ಬಹಳ ಇವತ್ತು ಅಡಿಕೆ ಮಂಡಿಯಲ್ಲಿ ಮ್ಯಾಮ್ಕೋಸ್ ಆಪ್ಕೋಸ್ ಎಲ್ಲ ಇದೆ. ಅಲ್ಲಿಯೂ ಸಹ ಯಾರು ಹೆಚ್ಚಾಗಿ ಸಹಕಾರ ಕ್ಷೇತ್ರದಲ್ಲಿ ಮೆಂಬರ್ಶಿಪ್ ಆಗೋದಿಲ್ಲ. ಬಹಳ ಜನ ಹೊರಗಡೆ ಅಡಿಕೆ ಕೊಡೋದು, ಅವ ಹೋಗಿ ಟೊಪ್ಪಿ ಹಾಕಿರ್ತಾನೆ. ಮೊನ್ನೆ ನೋಡಿದ ಒಬ್ಬ ಯಾರು 50 ಲಕ್ಷ ರೂಪಾಯಿ ಟೊಪ್ಪಿ ಹಾಕಿ ಹೋಗಿದ್ದಾನೆ. ಈಗ ಬರ್ತಾರೆ ಸಾರ್, ನಾನು ಹೇಳಿದ್ರೆ ಯಾಕಪ್ಪ ಅಲ್ಲೆಲ್ಲ ಕೊಡ್ತೀರಿ, ಹೊರಗಡೆ ಹೋಗಿ ಯಾಕೆ ಅಡಿಕೆ ಕೊಡ್ತೀರಿ ಅಂತ ಕಡೆ ಕೊಡಬೇಡಿ. ನೀವು ಸಹಕಾರಿ ಕ್ಷೇತ್ರದಲ್ಲಿ ನೀವು ಅಲ್ಲಿ ಸದಸ್ಯರಾಗಿ ನಿಮ್ಮ ಆಗುಹೋಗುಗಳಿಗೆ, ನಿಮ್ಮ ಭವಿಷ್ಯಕ್ಕೆ, ನಿಮ್ಮ ಮುಂದಿನ ನಿಮ್ಮ ಏಳಿಗೆಗೆ ಒಂದು ಸಂಸ್ಥೆ ಇರುತ್ತೆ. ಅದರಿಂದ ಆ ಥರ ಪೂರ್ಣಗೊಳಿಸುವಂತ ಕೆಲಸ ನೀವು ಮಾಡಬೇಕಂತ ಅವತ್ತು ಎಚ್ಚರಿಕೆ ಕೊಟ್ಟಿದ್ದೀನಿ. ಇವತ್ತು ನಾನು ಹೇಳೋದಷ್ಟೇ, ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ DCC bank ಇವತ್ತು ರಾಜ್ಯದಲ್ಲಿ ನಂಬರ್ 1 ಸ್ಥಾನವನ್ನು ನಾವು ಪಡಿತಾ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಗಟ್ಟಿತನವನ್ನು ಕೊಟ್ಟಿದ್ದೀವಿ ಇವತ್ತು. ಅದಾಗಬೇಕು. ಯಾವುದೇ ಸಹಕಾರ ಕ್ಷೇತ್ರದಲ್ಲಿ ಹಸ್ತಕ್ಷೇಪ ಆಗದ ರೀತಿಯಲ್ಲಿ ಇವತ್ತು ದೊಡ್ಡ ದೊಡ್ಡ ಸಂಸ್ಥೆಗಳು ಮುಳುಗಿ ಹೋಗಿದೆ. ಬೆಂಗಳೂರಿನಂತ ದೊಡ್ಡ ದೊಡ್ಡ ಸಹಕಾರ ಕ್ಷೇತ್ರದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಸಂಘದಲ್ಲಿ ಮುಳುಗಡೆ ಆಗಿ ಇವತ್ತು ಬಹಳ ಜನ ಒದ್ದಾಡ್ತಾ ಇದ್ದಾರೆ. ಆ ತರ ಆಗಬಾರ್ದು. ಇದು ರೈತರು, ಜನಸಾಮಾನ್ಯರು, ಬಡವರ ಪರವಾಗಿರುವಂತಹ ಒಂದು ಸಂಸ್ಥೆ ಇವತ್ತು ದಿನೇಶ್ ಮತ್ತು ಅವರ ಸಂಘಟನೆಗಳು ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ನೀವು ಕಟ್ಟಿದ್ರೆ ನಿಜವಾಗ್ಲೂ ನಿಮಗೆ ನಾನು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ ದಿನೇಶ್ ಅವರೇ. ಬಹಳ ಖುಷಿ ಆಯ್ತು. ಯಾಕಂದ್ರೆ ಅದ್ರ ಜೊತೆಗೆ ಒಳ್ಳೆ ಕಟ್ಟಡವನ್ನು ಕಟ್ಕೊಂಡಿದ್ದೀರಿ. ಯಾಕಂದ್ರೆ ಮೊನ್ನೆ ನನಗೆ ಒಂದು ಮಾಹಿತಿ ಬಂದಿದೆ, ಕೆನರಾ ಬ್ಯಾಂಕ್ ಅವರು ಬಂದು DCC bank ಬಂದು ನನಗೂ ಒಂದು ಸ್ವಲ್ಪ ಡೆಪಾಸಿಟ್ ಕೊಡಿ ಅಂತ ಕೇಳೋ ಮಟ್ಟಿಗೆ ಬಂದಿದೆ ಅಂತ ಹೇಳಿದ್ರೆ ಈ ರಾಷ್ಟ್ರೀಕೃತ ಬ್ಯಾಂಕ್ ಯಾವ ಮಟ್ಟಿಗೆ ಇದೆ ಅಂತ ಯೋಚನೆ ಮಾಡಬೇಕಾಗುತ್ತೆ. ಆದ್ರಿಂದ ಸಹಕಾರಿ ಕ್ಷೇತ್ರ ಬಹಳ ಎತ್ತರಕ್ಕೆ ಬೆಳಿಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಇರಬೇಕು. ಈ ರೀತಿಯಾದಂತಹ ವ್ಯವಸ್ಥೆಯಿಂದ ನಾನು ರಾಜಕೀಯವಾಗಿ ಯಾವತ್ತೂ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಬಹಳಷ್ಟು ಅಭಿವೃದ್ಧಿ ಮಾಡಬೇಕಾದ್ರೆ ಕ್ಷೇತ್ರದ ಒಬ್ಬ ಶಾಸಕನಾಗಿ ನಮ್ಮದೇ ಆದಂತಹ ಸರ್ಕಾರ ಇರೋದ್ರಿಂದ 5 ವರ್ಷದಲ್ಲಿ ಪ್ರಾಮಾಣಿಕವಾಗಿ ನಿಮ್ಮ ಸೇವೆ ಮಾಡುವಂತ ಕೆಲಸವನ್ನು ಬೇಳೂರು ಮಾಡೇ ಮಾಡ್ತಾನೆ. ಅಭಿವೃದ್ಧಿ ಬಗ್ಗೆ ಅದು ಮಾತಾಡಲಿಕ್ಕೆ ಹೋಗುದಿಲ್ಲ, ಅದು ರಾಜಕೀಯ ಭಾಷಣದಲ್ಲಿ ನಾನು ಮಾತಾಡ್ತೀನಿ. ಸೊ ಹಾಗಾದ್ರೆ ಸಾಹೇಬರು ಬಂದಿದ್ದಾರೆ, ಹೆಚ್ಚು ಮಾತಾಡಕ್ಕೆ ಹೋಗುದಿಲ್ಲ, ಅವ್ರು ಹೆಚ್ಚು ಕೂರಿಸೋದಿಲ್ಲ. ರಾಜ್ಯ ಕಂಡಂತ ಅಪರೂಪದ ನಾಯಕರು, ನಮ್ಮೆಲ್ಲರ ನಾಯಕರೇ. ನನಗೂ ಒಂದು ಕಾಲದಲ್ಲಿ ನಾಯಕರಾದಂಥವ್ರು, ಅವರ ಸಹಕಾರ ಕೊಟ್ಟಿದ್ದಾರೆ. ಅವರ ಆಶೀರ್ವಾದದಿಂದ 2 ಸರಿ MLA ಆಗಿದ್ದೇನೆ. ಹಾಗೆ ಆದಂಥವ್ ನಾನು. ರಾಜಕೀಯದಲ್ಲಿ ಸಣ್ಣ ಪುಟ್ಟ ಬರ್ತಾರೆ, ವ್ಯತ್ಯಾಸ ಏನೋ ಸ್ವಲ್ಪ ಅವು ಇವು ಇರ್ತವೆ ಬಿಟ್ರೆ ನಮಗೆ ಅವ್ರಿಗೆ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಅಂತ ಒಬ್ಬ ನಾಯಕರು ಇವತ್ತು ಇಲ್ಲಿ ಬಂದಿದ್ದಾರೆ ಅಂತ ಹೇಳಿದ್ರೆ, ಅದರಲ್ಲೂ ಪೂಜ್ಯ ಗುರುಗಳು ಇವತ್ತು ಬಂದು ಇಲ್ಲಿ ನಮಗೆ ಒಂದು ಆಶೀರ್ವಾದ ಮಾಡಿದ್ದಾರೆ ಅಂದಾಗ ಬಹಳ ಹೆಮ್ಮೆ ಆಗುತ್ತೆ. ಇವರೆಲ್ಲರ ಸಹಕಾರದಿಂದ ನಿಮ್ಮ ಸಂಸ್ಥೆ ನೆಕ್ಸ್ಟ್ ಸುವರ್ಣ ಅವಕಾಶವನ್ನು ಪಡ್ಕೊಂಡು ಅತ್ಯಂತ ಎತ್ತರಕ್ಕೆ ಬೆಳೀಲಿ ಅಂತ ಹಾರೈಸ್ತಾ ನನಗೆ ಮಾತಾಡ.